ಎಲ್ಲರಿಗೂ ನಮಸ್ಕಾರ. ನಾವು ಚೆನ್ನಯ್ಯನವರ ಕುಟುಂಬದಿಂದ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಮತ್ತು ಪತ್ರಿಕಾ ಬಳಗದವ್ರಿಗೂ ನನ್ನ ಒಂದು ನಮಸ್ಕಾರಗಳು ತಿಳಿಸ್ತೀನಿ. ಈಗ ಹೆಚ್ಚಿಗೆ ನಾನು ಆಗಲೇ ಮಾತಾಡಿದ್ದೀನಿ, ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಕೆಲವೊಂದು ವಿಚಾರಗಳು ಮಾತ್ರ ಮಾತಾಡ್ತಾ ಇದ್ದೀವಿ. ಮೊನ್ನೆ ಬಾಲಾಜಿ ಅಂದರೆ ಚೆನ್ನಯ್ಯನವರು ಅಂದರೆ ನಮ್ಮ ಅಣ್ಣವರು ಸಂತವರು 1ನೇ ತಾರೀಕು ಗುರುವಾರ ಮುದ್ದು ಗಂಗಾಧರ್, ಡಾಕ್ಟರ್ ಸಿ ಮುದ್ದು ಗಂಗಾಧರ್ ಅವರು, ಇವರು ಚೆನ್ನಯ್ಯನ ಮೊಮ್ಮಗ ಅಂತ ಹೇಳ್ಬಿಟ್ಟು ಜಿಲ್ಲೆಯಾದ್ಯಂತ ತಿರುಗಾಡ್ಕೊಂಡು ಸಂಚರಿಸ್ಕೊಂಡು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದೇ ನಾವು ಇದರಿಂದ ನಮಗೆ ಒಂದು ಕುಟುಂಬಕ್ಕೆ ಒಂದು ಇರುಸು ಮುರುಸು ಉಂಟಾದ್ರಿಂದ ನಾವು ಯಾವತ್ತೂ ಪತ್ರಿಕಾಗೋಷ್ಠಿಲಿ ನಡೆಸಿದವರಲ್ಲ, ಬಂದವರಲ್ಲ, ಈ ಜಾಗಕ್ಕೆ ಬಂದವರಲ್ಲ. ಆದರೆ ವಿಧಿ ಇಲ್ಲದೆ ನಾವು ಈ ಒಂದು ಗೋಷ್ಠಿ ನಡೆಸಬೇಕಾಗಿತ್ತು. ಯಾವ ರೀತಿ ಅವರು ಸಂಬಂಧ ಅಂದರೆ ಕೂಡ ಮುದ್ದು ಗಂಗಾಧರ್ ನಮಗೆ ಯಾವ ರೀತಿ ಸಂಬಂಧ ಅಂದರೆ ಕೂಡ ಸದ್ಯ ನಮ್ಮ ತಾಯಿಯವರಾದ ಜಯಲಕ್ಷ್ಮಿ ಅವರು ಇದ್ದಾರಲ್ಲ, ಸದ್ಯ ಮತ್ತು ಅವರ ಅಣ್ಣನ ಮೊಮ್ಮಗ ಅವರು ಅಂದರೆ ಕೂಡ ನಮ್ಮ ತಹಶೀಲ್ದಾರ್ ಆಗದ ತಿರುಮಲೆ ಅಂತವ್ರು, ಅದು ಕೋಲಾರದಲ್ಲಿ ತಹಶೀಲ್ದಾರ್ ತಿರುಮಲೆ ಅಂತ ಇದ್ರಲ್ಲ, ಅವರು ಸ್ವಂತ ಮೊಮ್ಮಗ ಅವರು. ಅದೇ ರೀತಿ ಕೂಡ ನಮಗೆ ಲೆಕ್ಕ ನಮ್ಮ ತಾಯಿಯವ್ರ ಸಂಬಂಧ ತಗೊಂಡಾಗ ನಮಗೆ ಕೂಡ ಚೆನ್ನಯ್ಯನವ್ರಿಗೆ ಅವರು ಸ್ವಂತ ಮೊಮ್ಮಗ ಆಗ್ತಾರೆ. ಆದರೆ ಕೂಡ ಈ ವಿಚಾರವನ್ನು ತಿಳಿದುಕೊಂಡು ಬಾಲಾಜಿಯವರು ಬೇರೆಯವರ ಪ್ರಚೋದನೆ ಮಾತುಗಳಿಂದ ಕೆಲವೊಂದು ತಪ್ಪು ಹೇಳಿಕೆಗಳನ್ನು ಕೊಟ್ಟು ನಮ್ಮ ಕುಟುಂಬ ವರ್ಗದವ್ರಿಗೂ ಮತ್ತೆ ಇರುಸು ಮುರುಸು ಮಾಡ್ತಾ ಇದ್ದಾರೆ. ಆದ್ರಿಂದ ಬಾಲಾಜಿಯವರು ಕೂಡ ಈ ಒಂದು ಸತ್ಯಕ್ಕೆ ದೂರವಾದ ಮಾತುಗಳು, ಒಂದು ಬಾಲಿಶ ಹೇಳಿಕೆಗಳನ್ನ ಇನ್ನು ಮುಂದೆ ಕೊಡ್ಕೊಳ್ತೆ ಅಂತ ಹೇಳ್ಬಿಟ್ಟು ನಾವು ಪತ್ರಿಕಾಗೋಷ್ಠಿ ನಡೆಸೋದಕ್ಕೆ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಅವರ ಮೇಲೆ ನಮ್ಮ ಅಂದ್ರೆ ನಮ್ಮ ಬಾಲಾಜಿ ಅಣ್ಣವ್ರ ಮೇಲೆ ಯಾವ ರೀತಿ ನಮಗೆ ವೈಯಕ್ತಿಕ ದ್ವೇಷವಾಗಲಿ, ಒಂದು ಯಾವ ರೀತಿ ಒಂದು ನಮಗೆ ದ್ವೇಷಗಳಿಲ್ಲ. ಅವರು ಎಲೆಕ್ಷನ್ ನಿಂತಾಗ, 2 ಸಲ ಎಲೆಕ್ಷನ್ ನಿಂತಾಗ ನಮ್ಮ ಕುಟುಂಬ ವರ್ಗದವರೆಲ್ಲನೂ ಅವರಿಗೆ ಸಹಕಾರ ಮಾಡಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಈಗಲೂ ಮೊನ್ನೆ ಏನ್ ಹೇಳಿದ್ರು, JDS ನನ್ನ ಪ್ರಬಲ ಆಕಾಂಕ್ಷಿ ಅಂತ ನಮ್ಮ ಮೊನ್ನೆ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ಪ್ರಬಲ ಆಕಾಂಕ್ಷೆ ನಿಂತ್ಕೊಂಡ್ರೆ ಕೂಡ ನಮ್ಮ ಕುಟುಂಬದವರು ಮತ್ತೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡೋದಕ್ಕೆ ನಾವು ಮತ್ತೆ ಬೆಂಬಲ ಕೊಡೋದಕ್ಕೆ ನಾವು ಹಿಂದೆ ಹೋಗೋದಿಲ್ಲ. ಈ ರೀತಿನೇ ಅದನ್ನ ಒಂದು ನಿಜವಾದ ಒಂದು ವಾಸ್ತವಾಂಶ ಮತ್ತು ಸತ್ಯಾಂಶನ ತಿಳಿದುಕೊಂಡಿದೆ ಬಾಲಾಜಿಯವರು. ಒಂದು ನಮ್ಮ ಕುಟುಂಬದ ಒಂದು ಮುದ್ದು ಗಂಗಾಧರ್ ಅಂದ್ರೆ ಕೂಡ ನಮಗೆ ಮುದ್ದು ಗಂಗಾಧರ್ ಮಗ ಆಗಬೇಕು, ಬಾಲಾಜಿ ಅವ್ರಿಗೂ ಮಗನೇ ಬೇಕು. ಈ ರೀತಿ ವಾಸ್ತು ಈ ರೀತಿ ಇರುವಾಗ ಕೂಡ ಅವರ ಒಡನಾಟ ಕೂಡ ನಾವು ಸುಮಾರು ವರ್ಷಗಳಿಂದ ನಮ್ಮ ಸೋದರ ಮಾವ ಅವರು ತಿರುಮಲ ಇದ್ದ ಅಷ್ಟೇ, ನಮ್ಮ ಅಪ್ಪ ಅವರು ಇದ್ದ ಕೂಡ ಸುಮಾರು ಆಗಿನವರು ಕೂಡ ಇಲ್ಲಿಗೆ ಗಾಂಧಿನಗರ್ಗೆ ಮತ್ತೆ ಕೋಲಾರಕ್ಕೆ ಬರ್ತಾರೆ, ಒಡನಾಟ ಇದೆ. ಮತ್ತೆ ನಾವು ಕೂಡ ಅವರ ಸ್ವಂತ ಊರಾದ ಈ ಚಿಕ್ಕಬಳ್ಳಾಪುರ ತಿಪ್ಪೇನಹಳ್ಳಿ ಕೂಡ ನಾವು ಅಲ್ಲಿ ಹೋಗ್ತೀರಿ. ಅವರ ಒಂದು ಮದುವೆ ಆಗಲಿ, ಮುಂಜೆ ಆಗಲಿ, ಸಾವಾಗ್ಲಿ, ನೋವಾಗ್ಲಿ, ಎಲ್ಲ ಒಂದು ಕಷ್ಟಕ್ಕೆ ಸುಖಕ್ಕೆ ನಾವು ಸ್ಪಂದನೆ ಮಾಡ್ತೀವಿ. ಅವರು ಕೂಡ ನಮ್ಮ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡ್ತಾ ಇದ್ದೀರಿ. ಈ ರೀತಿ ಸಂಬಂಧಗಳಿರುವಾಗ ಕೂಡ ಬಾಲಾಜಿ ಅವರು ಯಾವ ಬೇರೆಯವರು ಒಂದು ಪ್ರಚೋದನೆಗಳು, ಸ್ವಂತ ಬುದ್ಧಿ ಇಲ್ಲದೆ ಪ್ರಚೋದನೆಕಾರಿ ಮಾತುಗಳು, ಪ್ರಚೋದನೆಕಾರಿ ಹೇಳಿಕೆಗಳು ಬೇರೆ ಕಡೆಯಿಂದ ತೆಗೆದುಕೊಂಡು ಈ ರೀತಿ ಒಂದು ತಪ್ಪು ನಿರ್ಧಾರಗಳು, ಸುಳ್ಳು ಮತ್ತೆ ಸತ್ಯಕ್ಕೆ ದೂರವಾದ ಮಾತುಗಳನ್ನ ಹೇಳ್ಕೊಡ್ದಂತೆ ಬಿಟ್ಟು ಅವ್ರು ನಮ್ಮ ಬಾಲಾಜಿಯಣ್ಣವ್ರ ಹತ್ರ ಒಂದು ಸವಿನಯವಾದ ಒಂದು ಪ್ರಾರ್ಥನೆ ಮಾಡ್ಕೊಡ್ತೀರಿ. ನೀವು ಇದೇ ರೀತಿ ನೀವು ಒಂದು ಪ್ರತಿಯೊಂದು ಸಲ ಕೂಡ ನಾವು ಹೇಳಿಕೆ ಕೊಡ್ತಾ ಇದ್ರೆ ಕೂಡ ಒಂದು ಕುಟುಂಬ ವರ್ಗದವ್ರಿಗೂ ಕೂಡ ನೋವಾಗುತ್ತೆ. ಮತ್ತೆ ನಮ್ಮ ಸ್ವಂತ ನಮ್ಮ ಜನ್ಮಕೂಟದ ತಾಯಿ ಜನ್ಮ ಕೊಟ್ಟ ಊರಾದ ಗಾಂಧಿನಗರ ಕೂಡ ಒಂದು ತೊಂದರೆ ಆಗುತ್ತೆ. ಕೋಲಾರ ಜನತೆ ಕೂಡ ಸ್ವಲ್ಪ ಏನಪ್ಪ ಈ ರೀತಿ ಕೊಡೋದಿಲ್ಲ ಅಂತ ಬಿಟ್ಟು ಮನಸ್ಸಿಗೆ ನೋವಾದಾಗ ನಾವು ವಿಧಿ ಅಲ್ಲದೇನೆ ಕೂಡ ನಾವು ಪತ್ರಿಕಾಗೋಷ್ಠಿಯನ್ನ ನಾವು ನಮ್ಮ ಕುಟುಂಬ ವರ್ಗದವರು, ಬಾಲಾಜಿ ಇದು ನಮ್ಮ ಕುಟುಂಬ ವರ್ಗದವರು, ಅವರ ಚೆನ್ನೈನ ಮೊಮ್ಮಕ್ಕಳು, ನಾವು ಎಲ್ಲ ಸೇರಿ ಒಂದು ಪತ್ರಿಕಾ ನಾವೇ ಒಂದು ಮಾತಾಡಿಕೊಂಡು ಒಂದು ಸುದ್ದಿಗೋಷ್ಠಿ ನಡೆಸ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಈ ಜಾಗಕ್ಕೆ ಬಂದಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಬಾಲಾಜಿಯವರು ಸತ್ಯಾಂಶ ಅರ್ಥಕೊಂಡು ಅದನ್ನ ಏನು ಸತ್ಯಾಂಶ ಇದ್ರೆ ಹೇಳಿ, ಅದನ್ನ ಬಿಟ್ಬಿಟ್ಟು ಸುಳ್ಳಿನ ಅಂಶಗಳಾಗಿ ವಾಸ್ತವಕ್ಕೆ ದೂರಾಂಶಗಳಂತ ಹೇಳ್ಬಿಟ್ಟು ನಮ್ಮ ಬಾಲಾಜಿ ಅಣ್ಣ ಹತ್ರ ಸವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈಗ ಮುದ್ದು ಗಂಗಾಧರ್ ಏನ್ ಮಾಡ್ತಿದ್ದಾರೆ?
ಯಾರು?
ಮುದ್ದು ಗಂಗಾಧರ್ ಏನಾಗಬೇಕು?
ಮುದ್ದುಗ
ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ಅವ್ರಿಗೂ ನಮ್ಗೆ ನಮ್ಮ ಕುಟುಂಬಕ್ಕೆ ಯಾವುದೇ ಸಂಬಂಧ ಇಲ್ಲ, ಅವ್ರು ಆಂಧ್ರದವರು ಅಂತ.
ಸುಳ್ಳು, ಆಂಧ್ರದವರಲ್ಲ. ಅವರು ಬಂದು ಚಿಕ್ಕಬಳ್ಳಾಪುರ ಪಕ್ಕದಲ್ಲಿ ಕೇವಲ ಒಂದು 10 ನಿಮಿಷದಲ್ಲಿ 1.5 ಕಿಲೋಮೀಟರ್ ಪಕ್ಕದಲ್ಲಿ ತಿಪ್ಪನಹಳ್ಳಿ ಅವರು ಸ್ವಂತ ಸ್ಥಳ ಅವರು. ಅದನ್ನು ಬಿಟ್ಟು ಅವರು ಕೋಲಾರ ಜಿಲ್ಲೆ ಮುಂಚೆ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಯಾವ ರೀತಿಯ ಒಂದು ಬೆರ್ತಿತ್ತು ಅದೇ ಅವರು ಬಂದು ಕೋಲಾರದವರೇ ಹೊರತು ಬೇರೆಯವ್ರದ್ದು ಯಾರಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯ ತಿಪ್ಪೇನಹಳ್ಳಿ ಅವರು ಸ್ವಂತ ಸ್ಥಳ ಹೊರತು ಅವರು ಆಂಧ್ರದಲ್ಲ. ಇದು ಸುಳ್ಳು ಸುಳ್ಳು ಮತ್ತು ಬಾಲಿಶ ಮಾತಷ್ಟೇ.
ಮತ್ತೆ ಅವರು ಡಾಕ್ಟ್ರೇ ಅಲ್ಲ ಆ ಥರ ಏನಾದ್ರು?
ಡಾಕ್ಟರ್ ಅವರು. ನೀವು ಹೋಗ್ಬಿಟ್ಟು ಅವ್ರು ಖುದ್ದಾಗಿ ನೀವು ಬೆಂಗಳೂರಲ್ಲಿ ಭೇಟಿ ಮಾಡಿಕೊಂಡು ಅವರ ಒಂದು ಎಲ್ಲಾ ವಿಚಾರಗಳನ್ನು ತಿಳ್ಕೊಂಡ್ ಬರ್ಬೋದು.